ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ ಹದಿನೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರದ ಈ ದಿನ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ಫಲಾಫಲಗಳು. ಬಹುಮುಖ್ಯವಾಗಿ ಗುರೂಜಿಗಳು ಕೂಡ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಒಂದು ವಿಶೇಷ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾರೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಅದಕ್ಕೂ ಮುಂಚೆ ನಮ್ಮ ಕಾರ್ಯಕ್ರಮಕ್ಕೆ ಖ್ಯಾತ ಜ್ಯೋತಿಷ್ಯ ವಾಸ್ತು ತಜ್ಞರಾದ ಮಂಜುನಾಥ್ ಗುರೂಜಿಗಳನ್ನ ಸ್ವಾಗತಿಸೋಣ. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಗುರೂಜಿ.
ಹಿಮಾಕುಂಡ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾಯ್ತು. ತಡ ಮಾಡದೆ ಕಾರ್ಯಕ್ರಮವನ್ನ ಕೂಡ ಪ್ರಾರಂಭ ಮಾಡೋಣ. ಗುರೂಜಿ, ಇವತ್ತಿನ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ ಗುರೂಜಿ.
ಇವತ್ತು ತುಂಬ ವಿಶೇಷವಾಗಿ ಹದಿನೆಂಟು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಪಂಚಮಿ ತಿಥಿ, ಕೃಷ್ಣ ಪಕ್ಷ ಮತ್ತು ಜ್ಯೇಷ್ಠ ನಕ್ಷತ್ರವಾಗಿರುವಂಥದ್ದು ಮತ್ತು ಪ್ರ ಪರಿಗ್ರಹ ಯೋಗ ಅಂತ ಹೇಳ್ತೀವಿ. ವಾರ ಶುಕ್ರವಾರ. ಬೆಂಗಳೂರಿನ ಕಾಲಮಾನದಲ್ಲಿ ನೋಡೋದಾದರೆ ಇವತ್ತಿನ ಸೂರ್ಯೋದಯ ಆರು ಗಂಟೆ ಆರು ನಿಮಿಷ ಇರುವಂಥದ್ದು, ಸೂರ್ಯಾಸ್ತ ಒಂದು ಆರು ಗಂಟೆ ಮೂವತ್ತೊಂದು ನಿಮಿಷ ಅಂತ ಹೇಳ್ತೀವಿ. ಮತ್ತು ಇವತ್ತಿನ ದಿನಮಾನಸದಲ್ಲಿ ಮುಹೂರ್ತ ಭಾಗ ಅಂತ ನಾವು ತಗೊಂಡ್ರೆ ಇವತ್ತಿನ ಒಂದು ರಾಹುಕಾಲ ಹತ್ತು ಗಂಟೆ ನಲವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷ, ಮತ್ತು ಯಮಗಂಡ ಕಾಲ ಮೂರು ಗಂಟೆ ಇಪ್ಪತ್ತೈದು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೆಂಟು ನಿಮಿಷ, ಗುಳಿಕ ಕಾಲ ಒಂದು ಏಳು ಗಂಟೆ ನಲವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿಮೂರು ನಿಮಿಷವಾಗಿರುವಂಥದ್ದು. ಅಭಿಜಿತ ಲಗ್ನ ಅಥವಾ ಅಭಿಜಿತ ಮುಹೂರ್ತ ಅಂತ ತಗೊಂಡಾಗ ಹನ್ನೊಂದು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ನಾಲ್ಕು ನಿಮಿಷ. ಈ ರೀತಿ ಇವತ್ತಿನ ಒಂದು ಪಂಚಾಂಗ ಮತ್ತು ಮುಹೂರ್ತ ಭಾಗವಾಗಿರುವಂಥದ್ದು.
ಓಕೆ ಗುರುಜಿ, ಇವತ್ತಿನ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿದುಕೊಂಡ್ವಿ. ಗುರುಜಿ, ದ್ವಾದಶ ರಾಶಿಗಳ ಫಲಾಫಲಗಳನ್ನ ನೋಡ್ತಾ ಹೋಗೋಣ. ರಾಶಿಗಳಲ್ಲೇ ಮೊದಲನೇ ರಾಶಿ ಮೇಷ ರಾಶಿಯ ಇವತ್ತಿನ ದಿನ ಹೇಗಿದೆ ನೋಡೋಣ ಗುರುಜಿ.
ನೀವು ಹೇರಳ ಶಕ್ತಿಯನ್ನು ಹೊಂದಿರುವಂಥ ದಿನವಾಗಿರುವಂಥದ್ದು. ಆದರೆ ಕೆಲಸದ ಒತ್ತಡವನ್ನು ನಿಮ್ಮ ನಿಮ್ಮನ್ನು ನಿಮಗೆ ಉದ್ವೇಗಗೊಳಿಸುವಂಥ ಮಾಡುವಂಥದ್ದು, ಅದನ್ನು ಕಂಟ್ರೋಲಲ್ಲಿ ಇಡಿ ಅಂತ ತಿಳಿಸ್ತಾ ಇದ್ವಿ.
ಓಕೆ, ಮೇಷ ರಾಶಿಯವರ ವಿಚಾರದ ಬಗ್ಗೆ ನಾವು ತಿಳಿದುಕೊಂಡ್ವಿ ಗುರುಜಿ. ಮುಂದುವರೆದು ವೃಷಭ ರಾಶಿಯ ಇವತ್ತಿನ ಶುಕ್ರವಾರದ ದಿನ ಇವರಿಗೆ ಹೇಗಿದೆ ಗುರುಜಿ?
ರಾಶಿಯ ಜಾತಕಸ್ಥರಿಗೆ ನಿಮ್ಮ ಆಕರ್ಷಕ ವ್ಯಕ್ತಿತ್ವ ನಿಮಗೆ ಒಂದು ಸುಗಂಧದಂತೆ ಕೆಲಸ ಮಾಡುತ್ತೆ. ಅದರಿಂದ ಇವತ್ತಿನ ದಿನ ತುಂಬ ಶುಭವಾಗಿರುತ್ತೆ.
ವೃಷಭ ರಾಶಿಯವರಿಗೆ ಕೂಡ ಇವತ್ತಿನ ದಿನ ಶುಭದಾಯಕವಾಗಿದೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿ ಮಿಥುನ ರಾಶಿ.
ಇವತ್ತು ನಿಮ್ಮ ದೈಹಿಕ ಫಲವನ್ನು ನಿರ್ವಹಿಸಲು ನೀವು ಹೆಚ್ಚು ಹೆಚ್ಚು ಕ್ರೀಡೆಯಲ್ಲಿ ನಿಮ್ಮ ಒಂದು ತೊಡಗಿಕೊಳ್ಳುವಿಕೆ ಜಾಸ್ತಿ ಅಂತ ಹೇಳ್ತೀವಿ. ಕ್ರಿಯಾತ್ಮಕವಾಗಿರುವಂಥ ದಿನ ರಾಶಿಯವರಿಗೆ ಇರುವಂಥದ್ದು.
ಮಿಥುನ ರಾಶಿಯವರ ವಿಚಾರದ ಬಗ್ಗೆ ಕೂಡ ನಾವು ತಿಳಿದುಕೊಂಡ್ವಿ ಗುರುಜಿ. ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಮನೆಯಲ್ಲಿ ಧರ್ಮ ಕಾರ್ಯಗಳನ್ನು ನಡೆಸಲಾಗುವುದು. ಪ್ರೀತಿಯ ಸಂಕಷ್ಟವನ್ನು ಎದುರಿಸುವ ಸಾಧ್ಯತೆಗಳು ಹೆಚ್ಚಿರುವಂಥದ್ದು. ಒತ್ತಡ ಮಾಡಿಕೊಳ್ಳದಿರುವಂಥದ್ದು. ಮನೆಯವರೊಟ್ಟಿಗೆ ಸಂಬಂಧಗಳನ್ನು ಚೆನ್ನಾಗಿ ಇಟ್ಕೊಳ್ಳಿ ಅನ್ನೋ ಒಂದು ವಿಚಾರ ಇವತ್ತು ಕರ್ಕಾಟಕ ರಾಶಿಯವರಿಗೆ ನೋಡ್ತಾ ಬರ್ತೇವೆ.
ಮನೆಯವರೊಟ್ಟಿಗೆ ಇವತ್ತಿನ ನಿಮ್ಮ ಸಂಬಂಧವನ್ನ ತುಂಬಾ ಚೆನ್ನಾಗಿ ನೀವು ಇಟ್ಕೊಳ್ಬೇಕು ಅಂತ ಹೇಳಿ ತಿಳಿಸ್ತಾ ಗುರುಜಿ ಕರ್ಕಾಟಕ ರಾಶಿಯ ವಿಚಾರದ ಬಗ್ಗೆ ತಿಳಿದುಕೊಂಡ್ವಿ. ಆ ಮುಂದಿನ ರಾಶಿ ಸಿಂಹ ರಾಶಿಯ ವಿಚಾರದ ಬಗ್ಗೆನೂ ಕೂಡ ತಿಳ್ಕೊಳ್ತಾ ಹೋಗೋಣ. ಸೊ ಗುರುಜಿ, ಅದಕ್ಕೂ ಮುಂಚೆ ಆ, ನಮ್ಗೆ ಒಂದು ಕುಂಡಲಿ ಬಂದಿದೆ, ಪ್ರಶ್ನೆ ಬಂದಿದೆ, ತಗೊಳ್ಳೋಣ ಗುರುಜಿ.
ಖಂಡಿತ.
ಸೊ ಇವರ ಹೆಸರು ಅನಿಲ್ ಅಂತ ಹೇಳಿ ಪ್ರಶ್ನೆಯನ್ನ ಕಳಿಸಿರೋದು ರಾಯಚೂರಿನಿಂದ.
ಹ್ಮ್ ಹ್ಮ್
ಸೊ ಇವರ ಜನ್ಮ ದಿನಾಂಕವನ್ನ ಹೇಳ್ತಾ ಇದ್ದಾರೆ ಗುರುಜಿ, ಹೇಳ.
ಹ್ಮ್ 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 ಹೇಳಿ.
ಮೂರು ಎಂಟು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಮೂರು ಗಂಟೆ ಆರು ನಿಮಿಷ ಪಿ ಎಂಗಳಲ್ಲಿ, ಸ್ಥಳ ಬಂದು ರಾಯಚೂರು ಗುರುಜಿ.
ಓಕೆ. ಹ್ಞೂ ಹ್ಞೂ ಓಕೆ.
ಇವರು ತಮ್ಮ ಪ್ರೊಫೆಷನಲ್ ಮತ್ತೆ ಕರಿಯರ್ ಬಗ್ಗೆನೇ ಕೇಳ್ತಾ ಇದ್ದಾರೆ.
ನೋಡಿ, ಅನಿಲ್ ಅನ್ನೋರು ಯಾರು ಕಳಿಸ್ಕೊಟ್ಟಿದ್ದೀರಾ?
ಅನಿಲ್.
ಜಾತಕದ ವಿಚಾರವಾಗಿ ನೋಡೋದಾದರೆ ಬುಧವಾರ ಹುಟ್ಟಿರುವಂಥದ್ದು, ಮೃಗಶಿರ ನಕ್ಷತ್ರ ಮತ್ತು ವೃಷಭ ರಾಶಿ ಇರುವಂಥದ್ದು ಮತ್ತು ವೃಶ್ಚಿಕ ಲಗ್ನ ಅನಿಲ್ ತಮ್ಮದು. ಸೊ ಇವರು ಒಂದು ಪ್ರೊಫೆಷ್ನಲ್ ಲೈಫ್ ಅಂತ ಕೇಳ್ತೀರಾ. ದಶಮಾಧಿಪತಿ ಶನಿ ನಿಮಗೆ ಸಾರಿ ದಶಮಾಧಿಪತಿಯಾದ ಸೂರ್ಯಗ್ರಹರು ತಮಗೆ ಭಾಗ್ಯಸ್ಥಾನದಲ್ಲಿರುವಂಥದ್ದು ಒಳ್ಳೆ ಪ್ರೊಫೆಷ್ನಲ್ ಲೈಫ್. ಅಂದರೆ ನೀವು ಇಷ್ಟಪಟ್ಟಿರುವಂಥ ಪ್ರೊಫೆಷನಲ್ ಲೈಫ್ ನಿಮ್ಮದಾಗಿರುತ್ತೆ. ಆದರೆ ನಡೀತಿರುವಂಥ ದಶಾಭುಕ್ತಿಗಳು ಅಂದರೆ ನಿಮ್ಮ ಸಮಯ ಆಧಾರಿತವಾಗಿ ನೋಡೋದಾದರೆ ಗುರು ಮಹಾದಶನಲ್ಲಿ ಶುಕ್ರ ಅಂತರ್ದಶೆ ನಡೀತಾ ಇದೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತಾರವರೆಗೂ. ಸೊ ಗುರು ಮತ್ತು ಶುಕ್ರರು ಜಾತಕಸ್ಥರಿಗೆ ಗುರು ದ್ವಿತೀಯ ಪಂಚಮಾಧಿಪತಿಯಾಗಿ ವ್ಯಯಸ್ಥಾನದಲ್ಲಿರುವಂಥದ್ದು, ಶುಕ್ರ ಸಪ್ತಮ ವ್ಯಯಾಧಿಪತಿಯಾಗಿ ಲಾಭಸ್ಥಾನದಲ್ಲಿರುವಂಥದ್ದು. ಆದರೆ ಶುಕ್ರನ ಪರಿಸ್ಥಿತಿ ನೀಚವಾಗಿರೋದ್ರಿಂದ ಸ್ವಲ್ಪ ಕೆಲಸದಲ್ಲಿ ಹೆಚ್ಚು ಶ್ರಮ ಇರುವಂಥದ್ದು, ಕೆಲಸಕ್ಕೆ ಅದರದ ತಕ್ಕಂಥ ಲಾಭಗಳು ಸ್ವಲ್ಪ ಕಡಿಮೆ ಅಂತ ಹೇಳ್ತೀವಿ. ಆದರೂ ಚಿಂತೆ ಬೇಡ, ಸ್ವಲ್ಪ ಹೆಚ್ಚು ಹೆಚ್ಚು ಶುಕ್ರನಿಗೆ ಆಧಾರಿತವಾದ ಪರಿಹಾರ ಏನಂದರೆ ಪ್ರತಿ ಶುಕ್ರವಾರ ಶುಕ್ರವಾರ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿರುವಂಥದ್ದು, ಮಹಾಲಕ್ಷ್ಮೀ ದೇವಿಯ ದೇವಸ್ಥಾನಕ್ಕೆ ಹೋಗುವಂಥದ್ದು ಮತ್ತು ಶುಕ್ರನ ಮೂಲ ಮಂತ್ರ ಓಂ ಶುಂ ಶುಕ್ರಾಯ ನಮಃ ಅಂತ ನೂರೆಂಟು ಬಾರಿ ಜಪ ಮಾಡೋದ್ರಿಂದ ತುಂಬ ಒಂದು ಒಳ್ಳೆಯದಾಗುವಂಥದ್ದು. ಇನ್ನೂ ಶೀಘ್ರವಾಗಿ ನಿಮ್ಮ ಪ್ರೊಫೆಷನ್ನಲ್ಲಿ ಸ್ವಲ್ಪ ಏಳಿಗೆ ಕಾಣಬೇಕು, ಇನ್ನೂ ಚೆನ್ನಾಗಿ ಆಗಬೇಕು ಅಂದರೆ ಬಲಗೈ ಉಂಗುರದ ಬೆರಳಿನಲ್ಲಿ ಒಂದು ಮಾಣಿಕ್ಯ ಅಂತ ಹೇಳ್ತೀವಿ, ಅಂದರೆ ರೂಬಿ ಅನ್ನೋ ಒಂದು ರತ್ನವನ್ನು ಧರಿಸುವುದರಿಂದ ಇವರಿಗೆ ಇನ್ನೂ ಹೆಚ್ಚು ಒಳ್ಳೆಯದಾಗುವಂಥದ್ದು ನೋಡ್ತಾ ಬರ್ತೀವಿ.
ಓಕೆ, ಅನಿಲ್ ಅವರು ಕೂಡ ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರು. ಸೊ ಒಂದು ಪರಿಹಾರ ಕ್ರಮ ಅಂತ ಹೇಳಿ ಗುರೂಜಿಗಳು ಕೂಡ ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ಅದನ್ನ ಕಂಟಿನ್ಯೂ ಮಾಡಿ ಹೆಚ್ಚೆಚ್ಚು ಫಲಾಫಲಗಳನ್ನ ಲಭಿಸ್ ಲಭಿಸ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಗುರೂಜಿ, ನಾವು ರಾಶಿಗಳ ವಿಚಾರದ ಬಗ್ಗೆ ನೋಡ್ತಾ ಹೋಗ್ತಾ ಇದ್ವಿ ಗುರೂಜಿ. ಮುಂದಿನ ರಾಶಿ ಸಿಂಹ ರಾಶಿಯ ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ.
ರಾಶಿಯ ಜಾತಕಸ್ಥರು ನೀವು ಇತರರ ಅಗತ್ಯತೆಗಳಿಗೆ ಒಂದು ಗಮನ ನೀಡುವಂಥದ್ದು, ಮಕ್ಕಳೊಂದಿಗೆ ಅತಿ ಉದಾರತೆ ತೋರಿಸುವಂಥದ್ದು ಸ್ವಲ್ಪ ತೊಂದರೆಗೆ ಕಾರಣವಾಗ್ಬೋದು. ಅದಕ್ಕೆ ಇವತ್ತಿನ ದಿನ ಮಕ್ಕಳಿಗೆ ಅಷ್ಟೊಂದು ಆ ಉದಾರತೆ ತೋರಿಸ್ದಿರಂಗೆ ನಿಮ್ಮನ್ನು ನೀವು ಕಾಪಾಡಿಕೊಂಡು ಅವರಿಗೆ ಒಳ್ಳೆ ಬುದ್ಧಿ ಕಲಿಸಿ ದಿನ ಚೆನ್ನಾಗಿರುವಂಥದ್ದು.
ಸಿಂಹ ರಾಶಿಯವ್ರಿಗೆ ಕೂಡ ಇವತ್ತಿನ ದಿನ ಚೆನ್ನಾಗಿದೆ ಅಂತ ಹೇಳ್ತಾ ಗುರೂಜಿ, ಮುಂದಿನ ರಾಶಿ ಕನ್ಯಾ ರಾಶಿ.
ಕನ್ಯಾ ರಾಶಿ ಜಾತಕಸ್ಥರನ್ನು ನೋಡೋದಾದರೆ ನೀವು ನಿಮ್ಮಿಂದ ಏನಾದರೂ ಬೇಕಾದನ್ನು ಬೇಡ ಬೇಡ್ಕೊಳ್ಬೋದು. ನಿಮಗೆ ಬೇಕಾದವರು ಪ್ರೀತಿ ಪ್ರೀತಿ ಪಾತ್ರರು ಬೇಡ್ಕೊಳ್ಳುವಂಥದ್ದಾಗಿರುತ್ತೆ. ನೀವು ಅದನ್ನು ಪೂರೈಸ ಪೂರೈಸಲು ಸಾಧ್ಯವಾದರೆ ಮಾತ್ರ ಒಪ್ಕೊಳ್ಳಿ, ಇಲ್ಲಾಂದರೆ ನಿಮಗೆ ಅಪವಾದಗಳು ಅಪಾರ್ಥಗಳು ತಪ್ಪಿದ್ದಲ್ಲ ಅಂತ ಹೇಳ್ತಾ ಇದ್ದೀನಿ.
ಕನ್ಯಾ ರಾಶಿಯವರ ಇವತ್ತಿನ ಶುಕ್ರವಾರದ ದಿನ ಹೇಗಿದೆ ಅಂತ ಹೇಳಿ ತಿಳಿದುಕೊಂಡ್ವಿ ಗುರುಜಿ. ಮುಂದಿನ ರಾಶಿ ತುಲಾ ರಾಶಿ.
ರಾಶಿ ಜಾತಕಸ್ಥರು ನೀವು ನಿಮ್ಮ ಕಚೇರಿಯನ್ನು ಬೇಗ ಬಿಡಲು ಮತ್ತು ನಿಜವಾಗಿ ಆನಂದಿಸುವುದನ್ನು ಮಾಡಲು ಪ್ರಯತ್ನಿಸಿ, ಇಲ್ಲಾಂದರೆ ಸ್ವಲ್ಪ ದಿನ ಒತ್ತಡವಾಗಿರುವಂಥದ್ದು ನಾವು ಕಂಡುಬರುತ್ತದೆ.
ಓಕೆ, ಒತ್ತಡದಿಂದ ಅವ್ರಿಗೆ ಮುಕ್ತಿ ಆಗೋದಕ್ಕೆ ಅಥವಾ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಏನಾದರೂ ಪರಿಹಾರ?
ಆದಷ್ಟು ಯಥೇಚ್ಛವಾಗಿ ಆ ರಾಶಿಯ ಒಂದು ಜಾತಕಸ್ಥರ ಮಂತ್ರ ಓಂ ಶುಂ ಶುಕ್ರಾಯ ನಮಃ ಅಂತ ನೂರೆಂಟು ಬಾರಿ ಜಪ ಮಾಡಿ ದಿನ ಪ್ರಾರಂಭಿಸಿ ಆ ಒತ್ತಡ ಕಮ್ಮಿಯಾಗುವಂಥದ್ದು ತುಲಾರಾಶಿಯವರಲ್ಲಿ ನೋಡ್ತಾ ಬರ್ತೇವೆ.
ಓಕೆ ಗುರುಜಿ, ಮುಂದಿನ ರಾಶಿ ವೃಶ್ಚಿಕ ರಾಶಿಯ ಬಗ್ಗೆನೂ ಕೂಡ ನೋಡ್ತಾ ಹೋಗೋಣ.
ಸೊ ಮೋಜಿಗಾಗಿ ಹೊರಗೆ ಹೋಗುವಂಥದ್ದು, ಸಂತೋಷವನ್ನು ಹೆಚ್ಚಿಸಿಕೊಳ್ಳುವಂಥದ್ದು ಮತ್ತು ಆನಂದವನ್ನು ನೀವು ಸವಿಯುವಂಥ ದಿನ ಇವತ್ತು ರಾಶಿಯ ಜಾತಕಸ್ಥರಿಗೆ ತುಂಬ ಚೆನ್ನಾಗಿರುವಂಥದ್ದು ನೋಡ್ತಾ ಬರ್ತೇವೆ.
ವೃಶ್ಚಿಕ ರಾಶಿಯವರ ವಿಚಾರದ ಬಗ್ಗೆ ಇವತ್ತಿನ ದಿನ ಶುಕ್ರವಾರ ಹೇಗಿದೆ ಅಂತ ಹೇಳಿ ಕೂಡ ತಿಳಿದುಕೊಂಡ್ವಿ ಗುರೂಜಿ. ಮುಂದಿನ ರಾಶಿ ಧನುರ್ ರಾಶಿ.
ಆರೋಗ್ಯವು ಇತರರೊಂದಿಗೆ ಇರುವಂಥದ್ದು, ಸಂತೋಷವನ್ನು ಹಂಚಿಕೊಳ್ಳುವಂಥ ದಿನ ಇವತ್ತು ಆಗಿರುವಂಥದ್ದು ಮತ್ತು ಹಣಕಾಸಿನಲ್ಲಿ ಸುಧಾರಣೆ ಕಾಣುವಂಥ ದಿನ ಮತ್ತು ಒಳ್ಳೆ ಹೂಡಿಕೆಗೆ ಒಳ್ಳೆ ದಿನ ಧನುರಾಶಿಯವರಿಗೆ ಇವತ್ತಿನ ದಿನದಲ್ಲಿ ಒಂದು ದಿನ ಭವಿಷ್ಯವಾಗಿರುವಂಥದ್ದು.
ಓಕೆ, ಧನುರ್ ರಾಶಿಯವರ ವಿಚಾರದ ಬಗ್ಗೆನೂ ಕೂಡ ನಾವು ಇವತ್ತಿನ ದಿನ ತಿಳಿದುಕೊಂಡ್ವಿ ಗುರೂಜಿ. ಮುಂದುವರೆದು ಮಕರ ರಾಶಿಯ ಬಗ್ಗೆ ನೋಡೋಣ ಗುರೂಜಿ.
ಇಂದು ನಿಮಗಾಗಿ ಸಮಯವನ್ನು ತೆಗೆದುಕೊಳ್ಳಿ ಮತ್ತು ನಿಮ್ಮ ನ್ಯೂನತೆಗಳು ಮತ್ತು ಸಾಮರ್ಥ್ಯಗಳ ಬಗ್ಗೆ ಗಮನಹರಿಸಿ ಅದರಿಂದ ನಿಮ್ಮನ್ನು ನೀವು ಸರಿದೂಗಿಸಿಕೊಳ್ಳಿ ಅಂತ ಒಂದು ಒಳ್ಳೆ ನಿಮ್ಮನ್ನು ನೀವು ಸುಧಾರಿಸಿಕೊಳ್ಳುವಂಥ ದಿನ ಮಕರ ರಾಶಿಯವರದ್ದು ಆಗಿರುವಂಥದ್ದು.
ಗುರೂಜಿ ಅವ್ರಿಗೆ ಇವತ್ತಿನ ದಿನ ಏನಾದರೂ ಪರಿಹಾರ ಕ್ರಮಗಳನ್ನ ತಿಳಿಸ್ಕೊಡ್ತೀರಾ?
ಹೆಚ್ಚು ಒಂದು ಮಕರ ರಾಶಿಯವರು ಇವತ್ತು ಹನುಮಾನ್ ಚಾಲೀಸ ಒಂದು ಪಠನೆ ಮಾಡಿ ಮನೆಯಿಂದ ಹೊರಗೆ ಹೊರಡಿ, ಅದರಿಂದ ನಿಮಗೆ ದಿನ ತುಂಬ ಒಳ್ಳೆ ಸೂಕ್ತವಾಗಿರುವಂಥದ್ದು ಆಗಿರುತ್ತೆ.
ಓಕೆ ಗುರೂಜಿ, ಮುಂದಿನ ರಾಶಿ ಕುಂಭ ರಾಶಿಯ ಇವತ್ತಿನ ದಿನ ಹೇಗಿದೆ ನೋಡೋಣ ಗುರೂಜಿ.
ರಾ ರಾಶಿಯ ಜಾತಕಸ್ಥರು ಸ್ವಲ್ಪ ತಿನ್ನೋದ್ರ ತಿನ್ನೋದ್ರ ಬಗ್ಗೆ ಸ್ವಲ್ಪ ಗಮನವಿರಲಿ, ತೂಕದ ಬಗ್ಗೆ ಸ್ವಲ್ಪ ಗಮನವಿರಲಿ, ಅತಿಯಾಗಿ ತಿನ್ನಬೇಡಿ, ಅದರಿಂದ ಅಜೀರ್ಣ ಆಗುವಂಥ ಸಾಧ್ಯತೆಗಳು ಇವತ್ತು ಕುಂಭರಾಶಿಯವರಿಗೆ ನೋಡ್ತಾ ಬರ್ತವೆ.
ಆಹಾರದ ವಿಚಾರ ಅಂತ ಹೇಳಿ ಬಂದಾಗ ಕುಂಭರಾಶಿಯವರು ಇವತ್ತಿನ ಶುಕ್ರವಾರದ ದಿನ ಆಹಾರದ ವಿಚಾರದಲ್ಲಿ ನೀವು ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು ಅಂತ ಹೇಳ್ತಾ ಕೊನೆಯ ರಾಶಿ ಮೀನ ರಾಶಿಯ ಈ ದಿನ ಹೇಗಿದೆ ನೋಡೋಣ ಗುರುಜಿ.
ನಿಮ್ಮ ಹೆಚ್ಚುವರಿ ಹಣವನ್ನು ಒಂದು ಸುರಕ್ಷಿತ ಸ್ಥಳದಲ್ಲಿ ಇರಿಸಿ, ಅದರಿಂದ ನಿಮಗೆ ಮುಂದಿನ ಕಾಲದಲ್ಲಿ ನಿಮಗೆ ಒಳ್ಳೆಯ ಆದಾಯ ತರುವಂಥದ್ದು ದಿನ ನಿಮಗೆ ಆಗಿರುವಂಥದ್ದು ಮೀನರಾಶಿಯವರಿಗೆ ನೋಡ್ತಾ ಬರ್ತೇವೆ.
ಓಕೆ, ಮೀನ ರಾಶಿಯವರಿಗೆ ಕೂಡ ಇವತ್ತಿನ ದಿನ ಆದಾಯ ತರುವಂತಹ ದಿನ ಆಗಿದೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಸೊ ದ್ವಾದಶ ರಾಶಿಗಳ ಫಲಾಫಲಗಳನ್ನ ನಾವು ತಿಳಿದುಕೊಂಡ್ವಿ. ಹಾಗೆ ಗುರೂಜಿಗಳೊಟ್ಟಿಗೆ ನೀವು ನೇರವಾಗಿ ಮಾತಾಡ್ಬೇಕು ಅಂದ್ರೆ ಪ್ರತಿ ಶುಕ್ರವಾರ ಲೈವ್ ನಲ್ಲಿ ನಿಮ್ಗೆ ಸಿಗ್ತಾರೆ, ನೀವು ಕರೆ ಮಾಡ್ಬೋದು. ಹಾಗೆ ನೀವು ಕಾಲ್ ಮಾಡ್ಬೇಕಾಗಿರೋ number zero eight one six double two seven triple zero four ಅಥವಾ ಫೈವ್ ಅಥವಾ ಸಿಕ್ಸ್ ಕಾಲ್ ಮಾಡಿದ್ರೆ ನೀವು ಖಂಡಿತ ಗುರೂಜಿಗಳೊಟ್ಟಿಗೆ ಮಾತಾಡ್ಬೋದು. ಹಾಗೆ ನಾವು ನೇರವಾಗಿ ಗುರೂಜಿಗಳ ಬಳಿ ನಮ್ಮ ಗುಪ್ತ ಸಮಸ್ಯೆಗಳನ್ನ ಹೇಳ್ಕೊಳ್ಬೇಕು ಅಂದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ನೀವು ಕಾಲ್ ಮಾಡಿ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಆದ್ರೂ ಕೂಡ ನೀವು ಮಾಡಿದ್ರೆ ಒನ್ ಫೈನ್ ಡೇ ಗುರೂಜಿ ನಿಮ್ಗೆ ಒಂದು ಅಪಾಯಿಂಟ್ಮೆಂಟ್ ನ ಕೊಡ್ತಾರೆ. ಸೊ ಆ ಸಮಯದಲ್ಲಿ ನೀವು ಗುರೂಜಿಗಳನ್ನ ಭೇಟಿ ಆಗ್ಬೋದು ಅಂತ ಹೇಳಿ ತಿಳಿಸ್ತಾ ಗುರೂಜಿ ಮತ್ತೊಂದು ಕುಂಡಲಿ ಬಂದಿದೆ, ತಗೊಳ್ಳೋಣ ಗುರೂಜಿ.
ಹ್ಮ್
ಸೊ ಇವರ ಹೆಸರು ಮಂಗೇಶ್ ಅಂತ ಹೇಳಿ ತಮ್ಮ ದಿನಾಂಕ ಜನ್ಮ ದಿನಾಂಕವನ್ನ ತಿಳಿಸ್ತಾ ಇದ್ದಾರೆ ಗುರುಜಿ.
ಹ್ಮ್ ಹ್ಮ್ ಹ್ಮ್
ಹದಿನಾರು ಎಂಟು ಸಾವಿರದ ಒಂಬೈನೂರ ತೊಂಬತ್ತೆರಡು ಐದು ಗಂಟೆ ಮೂವತ್ತು ನಿಮಿಷ ಪಿ ಎಂಗಳಲ್ಲಿ,
ಓಕೆ. ಹುಟ್ಟಿರೋ ಸ್ಥಳ ಯಾವುದು?
ಸ್ಥಳ ಕೊಪ್ಪಳ ಗುರುಜಿ.
ಕೊಪ್ಪಳ.
ಇವರು ಅಷ್ಟೇ ತಮ್ಮ ಬಿಸ್ನೆಸ್ ಮತ್ತೆ ಫೈನಾನ್ಸ್ ಬಗ್ಗೆ ಕೇಳ್ತಾ ಇದ್ದಾರೆ.
ನೋಡಿ ಮಂಗೇಶ್ ಅವರು ಯಾರು ಜಾತಕ ಕಳಿಸಿದ್ದೀರಾ? ನಿಮ್ಮ ಜಾತಕದ ವಿಚಾರವಾಗಿ ನೋಡೋದಾದರೆ ತಾವು ಹುಟ್ಟಿರುವಂಥದ್ದು ವಾರದ ಆಧಾರಿತವಾಗಿ ತಮಗೆ ಭಾನುವಾರ ಹುಟ್ಟಿರುವಂಥದ್ದು, ಉತ್ತರ ಭಾದ್ರ ನಕ್ಷತ್ರ ಅಂತ ಹೇಳ್ತೀವಿ, ಮೀನರಾಶಿ ತಮ್ಮದು, ಮಕರ ಲಗ್ನದ ಜಾತಕವಾಗಿರುವಂಥದ್ದು.
ನೋಡಿ, ಜಾತಕಕ್ಕೆ ದ್ವಿತೀಯ ಅಧಿಪತಿ ಲಾಭಕ್ಕೆ ಅಂತ ಹೇಳ್ತೀವಿ. ಅಂದರೆ ದ್ವಿತೀಯ ಅಧಿಪತಿ ನಿಮಗೆ ಶನೇಶ್ವರನೇ ಆಗಿದ್ದು ಲಗ್ನದಲ್ಲಿ ವಕ್ರಸ್ಥಾನದಲ್ಲಿರುವಂಥದ್ದು ಸ್ವಲ್ಪ ನಿಮಗೆ ಆರ್ಥಿಕವಾಗಿ ಹಿನ್ನಡೆಯನ್ನು ಕೊಡುವಂಥದ್ದು. ಆದರೆ ದಶಾಭುಕ್ತಿಗಳಲ್ಲಿ ಬುಧ ಮಹಾದಶೆ, ಗುರು ಭುಕ್ತಿ ಅಂತ ಹೇಳ್ತೀವಿ. ಬುಧ ನಿಮಗೆ ಭಾಗ್ಯಾಧಿಪತಿಯಾಗಿರುವಂಥದ್ದು, ಗುರು ತೃತೀಯ ಮತ್ತು ವ್ಯಯಾಧಿಪತಿಯಾಗಿ ನಿಮಗೆ ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ನಿಮಗೆ ಈ ಒಂದು ಜನವರಿಯಿಂದ ಈ ಈ ಈ ಕಡೆಗೆ ನಿಮಗೆ ಸ್ವಲ್ಪ ಹಣಕಾಸಿನ ತೊಂದರೆಗಳು ಅಂತ ಹೇಳ್ತೀವಿ. ಅದಲ್ದಿರ ನಿಮಗೆ ಮೀನರಾಶಿಯವರಿಗೆ ಸ್ವಲ್ಪ ಸಾಡೆ ಸಾತಿ ಕೂಡ ನಡೀತಾ ಇರೋದ್ರಿಂದ ಇವರಿಗೆ ಸ್ವಲ್ಪ ಎಲ್ಲ ಕಡೆಯಿಂದ ಮೆಂಟಲ್ ಬ್ಲಾಕೇಜಸ್ ಆಗಿರ್ಬೋದು. ಅಂದರೆ ಸರಿಯಾಗಿ ತಲೆ ಓಡ್ತಾ ಇಲ್ಲ, ಏನೋ ಒಂದು ಸ್ವಲ್ಪ ಕಿರಿಕಿರಿಗಳು, ಒತ್ತಡಗಳು ಜಾಸ್ತಿ ಇದೆ ಅನಿಸುತ್ತೆ. ಅದರಿಂದ ಅವರ ಒಂದು ಖರ್ಚು ಮತ್ತು ವೆಚ್ಚಗಳಲ್ಲಿ ಇವರಿಗೆ ಸ್ವಲ್ಪ ಕಂಟ್ರೋಲ್ ಇಲ್ಲ, ಅದಕ್ಕೆ ಇವರಿಗೆ ಸ್ವಲ್ಪ ಮನಸ್ಸು ಒಂದು ಹಿಡಿತದಲ್ಲಿ ಇಲ್ಲ ಅಂತ ತೋರಿಸ್ತಾ ಇದೆ. ಸೊ ಆದರೂ ಭಯ ಬೀಳೋದು ಬೇಡ. ಬುಧ ಮತ್ತು ಗುರು ಇರೋದ್ರಿಂದ ಸ್ವಲ್ಪ ಆದಷ್ಟು ಯಥೇಚ್ಛವಾಗಿ ಪ್ರತಿ ಗುರುವಾರ ಗುರುವಾರ ಗುರುವಿನ ದೇವಸ್ಥಾನ, ಗುರುವಿಗೆ ಸಂಬಂಧಪಟ್ಟಂಥದ್ದು, ಗುರು ರಾಯರ ದೇವಸ್ಥಾನ ಆಗಿರ್ಬೋದು, ಸಾಯಿಬಾಬಾ ದೇವಸ್ಥಾನ ಅಥವಾ ಗುರು ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗುವಂಥದ್ದು, ಅಲ್ಲಿ ಹೋಗಿ ಸ್ವಾಮಿ ಹತ್ರ ಸಂಕಲ್ಪ ಮಾಡ್ಕೊಂಡ್ಬಿಟ್ಟು ಒಂದು ಮೂರು ಪ್ರದಕ್ಷಿಣೆ ಹಾಕಿ ಗುರುವಿನ ಮೂಲ ಮಂತ್ರವಾದ ಓಂ ಬೃಹಸ್ಪತಯೇ ನಮಃ ಅಂತೇಳಿ ನೂರೆಂಟು ಬಾರಿ ಜಪ ಮಾಡ್ಕೊಳ್ಳಿ. ಮತ್ತು ಒಂದು ಬಲಗೈ ಮಧ್ಯದ ಬೆರಳಿನಲ್ಲಿ ಒಂದು ನೀಲಮಣಿ ಹರಳನ್ನು ಮೂರರಿಂದ ಐದು ಕ್ಯಾರೆಟು ಶನಿವಾರದೊತ್ತು ಧರಿಸೋದ್ರಿಂದ ಇವರಿಗೆ ಆರ್ಥಿಕ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಹಣಕಾಸಿನ ವಿಚಾರದಲ್ಲಿ ಯಥೇಚ್ಛವಾಗಿ ಹರಿವು ಮೊದಲೇನಾಗ್ತಾ ಇತ್ತೋ ಅದು ಮುಂದಿನ ವರ್ಷದಲ್ಲಿ, ಮುಂದಿನ ಬರೋ ಮಾರ್ಚ್ ನಂತರ, ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ನಂತರ ಮಂಗೇಶ್ ಅವರಿಗೆ ಅನುಕೂಲ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ನಿಧಾನ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳು ಮಾಡಿಕೊಂಡ್ರೆ ಅವರಿಗೆ ಒಳ್ಳೇದಾಗುವಂಥದ್ದು ನೋಡ್ತಾ ಬರ್ತೇವೆ.
ಓಕೆ, ಗುರೂಜಿಗಳು ತಿಳಿಸ್ಕೊಟ್ಟಂತಹ ಪರಿಹಾರ ಕ್ರಮಗಳನ್ನ ಮಾಡ್ಕೊಳ್ಳೋದ್ರಿಂದ ಮಂಗೇಶ್ ಅವ್ರಿಗೆ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೇದಾಗುತ್ತೆ ಅಂತ ಹೇಳ್ತಾ, ನೀವು ಸಹ ನಮ್ಮ ವಾಟ್ಸಪ್ ನಂಬರ್ಗೆ ನೀವು ಪ್ರಶ್ನೆಯನ್ನ ಕಳುಹಿಸಬಹುದು ಅಂತ ಹೇಳ್ತಾ, ನಾವು ಹಿಂದಿನ ಸಂಚಿಕೆಯಲ್ಲಿ ವಾಸ್ತುಗೆ ಸಂಬಂಧಪಟ್ಟಂತೆ ಅನೇಕ ವಿಚಾರಗಳನ್ನ ಗುರೂಜಿಗಳು ಕೂಡ ತಿಳಿಸ್ಕೊಟ್ಟಿದ್ರು. ಹಾಗೆ ಮುಂದುವರೆದು ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲೂ ಕೂಡ ಹೆಲ್ತ್ ವಾಸ್ತು. ಈಗ ನಾವು ಒಂದು ಮನೆಯಲ್ಲಿ ಇರ್ತೀವಿ ಅಂದ್ರೆ ಗುರೂಜಿ, ಕೆಲವೊಂದು ಮನೆಗಳಲ್ಲಿ ನೀವು ಕೂಡ ಹೋಗ್ತಾ ಇರ್ತೀರಾ, ಭೇಟಿ ಮಾಡಿರ್ತೀರಾ. ಸೊ ಅಂತ ಸಂದರ್ಭದಲ್ಲಿ ಕೆಲವೊಂದು ಮನೆಗಳಲ್ಲಿ ಹೇಗಿರುತ್ತೆ ಅಂದ್ರೆ, ಕೂತ್ಕೊಂಡ್ರೆ ಇನ್ನೂ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ಆ ಅದು ಅಷ್ಟೊಂದು ಸಂತೋಷ ಕೊಡ್ತಾ ಇರುತ್ತೆ, ಆಹ್ಲಾದಕರ ಆಗಿರುತ್ತೆ, ಏನೋ ಒಂದು ಮನಸ್ಸಿಗೆ ಹಿತ ಅನ್ನಿಸ್ತಾ ಇರುತ್ತೆ. ಸೊ ಆ ರೀತಿಯಾದಂತಹ ವಾತಾವರಣ ಒಂದ್ ಕಡೆ ಆದ್ರೆ, ಇನ್ನೂ ಕೆಲವೊಂದು ಮನೆಗಳಿಗೆ ನೀವು ಭೇಟಿ ನೀಡಿದಾಗ ಆ ಎಲ್ಲೋ ಒಂದು ಕಡೆ ಒತ್ತಡ, ತುಂಬಾ ಒತ್ತಡ ಆಗ್ತಾ ಇರುತ್ತೆ. ಆ ಏನೋ ಒಂದು ಇಲ್ಲಿಂದ ಎದ್ದೋದ್ರೆ ಸಾಕಪ್ಪ ಅನ್ನೋ ಅಂತಹ ಒಂದು ಫೀಲ್ ಆಗ್ತಾ ಇರುತ್ತೆ. ಸೊ ಅವ್ರು ಏನೇ ಸತ್ಕಾರ ಮಾಡಿದ್ರು ಏನ್ ಮಾಡಿದ್ರು ಸಹ ನಾವಲ್ಲಿ ಇರೋದಕ್ಕೆ ಆಗ್ತಾನೆ ಇರಲ್ಲ. ಸೊ ಆ ರೀತಿಯಾಗಿ ಯಾಕೆ ಹಂಗಾಗುತ್ತೆ ಕೆಲವೊಂದು ಮನೆಗಳಲ್ಲಿ ಅಂತ ಹೇಳಿ ಗುರೂಜಿ. ಸೊ ಅಂದು ಸಂಬಂಧಪಟ್ಟವ್ರಿಗೆ ಅದೇನಾದ್ರೂ ಗಮನಕ್ಕೆ ಬಂದಾಗ ಅದನ್ನ ಅವ್ರು ಯಾವ ರೀತಿ ಬಗೆಹರಿಸ್ಕೋಬಹುದು ಅಂತ ಹೇಳಿ.
ನೋಡಿ, ಇದು ತುಂಬ ಒಳ್ಳೆ ಪ್ರಶ್ನೆ. ನೀವೇನು ಕೇಳಿದ್ರು ಆ ಒತ್ತಡಗಳಾಗಿರ್ಬೋದು, ನಮಗೆ ಅಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ ಅನ್ನೋದು ನಮ್ಮ ಒಂದು ಯಾರು ಅಲ್ಲಿ ಹೋಗಿರ್ತಾರೆ ಅಂದರೆ ನುರಿತ ಜ್ಯೋತಿಷ್ಯರಾಗಿರ್ಬೋದು, ನಮ್ಮ ಥರ ನಿಮಗೆ ನುರಿತ ಜ್ಯೋತಿಷ್ಯ ಮತ್ತು ವಾಸ್ತು ಅಲ್ಲಿ ತುಂಬ ತಜ್ಞರಾಗಿರೋದ್ರಿಂದ ನಮಗೆ ಆ ಮನೆಯ ಎನರ್ಜೀಸ್ ಗೊತ್ತಾಗುತ್ತೆ.
ಹ್ಮ್
ಅಲ್ಲಿ ನಮಗೇನೋ ಒಂದು ಎನರ್ಜೀಸ್ ತಡೀತಾ ಇರುತ್ತೆ, ಆದರೆ ಆ ಮನೆಯವ್ರಿಗೆ ಗೊತ್ತಾಗಲ್ಲ.
ಹ್ಮ್
ಆ ಮನೆಯವರಿಗೆ ಬೇರೆ ರೀತಿಯಾಗಿ ಏನೋ ಸಮಸ್ಯೆಗಳು ಕೊಡ್ತಿರುತ್ತೆ. ಉದಾಹರಣೆಗೆ ಅವರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಕೊಡೋದಾಗಿರ್ಬೋದು, ಮತ್ತು ಇನ್ನೇನೋ ಒಂದು ವಿಚಾರದಲ್ಲಿ ಆಗಿರ್ಬೋದು ಅಂತ.
ಹ್ಮ್
ಆದರೆ ನಮ್ಮ ವೀಕ್ಷಕರು ಯಾರ್ಯಾರು ವೀಕ್ಷಿಸ್ತಿದ್ದೀರೋ ಅವ್ರಿಗೆ ಸರ್ವೇ ಸಾಮಾನ್ಯವಾಗಿ ಒಂದು ಮನೆಯಲ್ಲಿ ಸ್ವಲ್ಪ ಆ ಏನು ನೀವು ಕೇಳಿರೋ ಪ್ರಶ್ನೆ, ಇದಕ್ಕೆ ನಾವು ಋಣಾತ್ಮಕ ಶಕ್ತಿ ಅಂತ ಹೇಳ್ತೀವಿ. ಸಿಂಪಲ್ ಆಗಿ ಇಂಗ್ಲಿಷ್ ಲ್ಯಾಂಗ್ವೇಜ್ ಅಲ್ಲಿ ನಾವು ನೆಗೆಟಿವ್ ಎನರ್ಜೀಸ್ ಅಂತ ಹೇಳ್ತೀವಿ.
ಹೌದು.
ಆ ನೆಗೆಟಿವ್ ಎನರ್ಜಿನ ಸೋರ್ಸ್ ಮಾಡೋದಕ್ಕೆ ತುಂಬಾ ಒಂದು ವಿಶೇಷ. ಎಲ್ಲರೂ ನೋಡಿ, ಎಲ್ಲರೂ ನಮ್ಗೆ ಭೇಟಿ ಆಗಕ್ಕಾಗಲ್ಲ ಅಥವಾ ಎಲ್ಲರದ್ದು ಮನೇನೂ ನಾವು ವೀಕ್ಷಣೆ ಮಾಡಕ್ ಆಗದೆ ಇರ್ಬೋದು. ಆದ್ರೆ ನಮ್ಮ ವೀಕ್ಷಕರು ಇವತ್ತು ಯಾರು ನಮ್ಮ ವಾಹಿನಿ ವೀಕ್ಷಿಸ್ ವೀಕ್ಷಣೆ ಮಾಡ್ತಾ ಇದಾರೋ ಅಲ್ಲಿ ತುಂಬಾ ಕೆಲವೊಂದು ಸಿಂಪಲ್ ಟಿಪ್ಸ್ ಹೇಳ್ತೀನಿ ನೋಡಿ. ಯಾವ ವಿಚಾರದಲ್ಲಿ ನೋಡೋದಾದ್ರೆ ನಾವು ಬೇಸಿಕಲಿ ಈ ರೀತಿ ವಿಚಾರಗಳು, ಚಿಕ್ಕ ಚಿಕ್ಕ ವಿಚಾರಗಳನ್ನು ಸಾಮಾನ್ಯವಾಗಿ ಚೆಕ್ ಮಾಡ್ಕೋಬಹುದು. ಸೊ ಆ ರೀತಿ ನೋಡೋದಾದ್ರೆ ನೋಡಿ, ನಮ್ಗೆ ಮನೇಲಿ ಎಲ್ಲರೂ ಮನೇಲಿ ತಮಗೆ ಗೊತ್ತಿರೋದು ಒಂದು ಸಿಂಪಲ್ ಆಗಿ ಒಂದು ತುಳಸಿ ಗಿಡ ಅಂತೂ ಇದ್ದೇ ಇರುತ್ತಲ್ವಾ, ಮನೆಯ ಮುಂದಗಡೆ ತುಳಸಿ ಇರುವಂತದ್ದು.
ಹ್ಮ್ ಹ್ಮ್
ಸೊ ಅಲ್ಲಿ ನೋಡೋದಾದ್ರೆ ಏನಾಗುತ್ತೆ, ಎಲ್ಲರೂ ತುಳಸಿ ಅಂದ್ರೆ ವಿಶೇಷವಾದ ಗಿಡ, ಒಂದು ವಿಷ್ಣುವಿನ ಸ್ವರೂಪ ಅಂತ ಹೇಳ್ತೀವಿ, ಮನೇಲಿ ಒಂದು ಪಾಸಿಟಿವ್ ಎನರ್ಜಿ ಅಂತ ಹೇಳ್ತೀವಿ.
ಹ್ಮ್
ಸೊ ಆದ್ರೆ ತುಂಬಾ ವಿಶೇಷವಾಗಿ ವೀಕ್ಷಣೆ ಮಾಡ್ಬೇಕು ಅಂತಂದ್ರೆ ಒಂದು ತುಳಸಿ ಗಿಡ ಎಲ್ಲಿ ಮನೆಯಲ್ಲಿ ಒಣಗ್ತಾ ಇರುತ್ತೋ ಅಥವಾ ಆ ತುಳಸಿ ಗಿಡ ಬೆಳೀತಾ ಇರಲ್ವೋ, ಎಷ್ಟೇ ನೀರ್ ಹಾಕಿದ್ರು ಕೂಡ, ಅಂದ್ರೆ ತುಳಸಿ ಏನ್ ಮಾಡುತ್ತೆ ಅಂದ್ರೆ ಅದರದೇ ಆದ ಒಂದು ವಿಶೇಷ ವ್ಯಕ್ ವ್ಯಕ್ತಿತ್ವ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆ ಗಿಡಕ್ಕೆ ಆ ಒಂದ್ ಮರ ಒಂದು ದೇವತೆ ಅಂತ ನಾವ್ ಹೇಗೆ ಹೇಳ್ತೀವಿ ಅಂದ್ರೆ ಅಲ್ಲಿರುವ ನೆಗೆಟಿವ್ ಎನರ್ಜಿ ಹೀರ್ಕೊಂಡು ತಾನು ಸಾಯುತ್ತೆ, ಅಂದ್ರೆ ಆ ಗಿಡ ಸತ್ತೋಗುತ್ತೆ, ಮನೆಯವ್ರಿಗೆ ಏನೂ ಆಗಕ್ ಬಿಡೋದಿಲ್ಲ.
ಹ್ಮ್ ಹ್ಮ್ ಓಕೆ.
ಅಂದ್ರೆ ಇದು ಮೊದಲನೇ ಇಂಡಿಕೇಶನ್.
ಹ್ಮ್
ಅಂದ್ರೆ ಮನೆಯವರಿಗೆ ಆ ತುಳಸಿ ಗಿಡ ಒಣಗಿದ್ರೆ, ತುಳಸಿ ಗಿಡ ಸತ್ತೋಗಿದ್ರೆ ಅದ್ರ ವಿಚಾರದಲ್ಲಿ ಏನಾಗುತ್ತೆ ಅಂತಂದ್ರೆ ಆ ನೆಗೆಟಿವ್ನ ಹೀರ್ಕೊಂಡು ಆ ಗಿಡ ಹೋಗಿರುವಂತದ್ದು.
ಹ್ಮ್ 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 ಹ್ಮ್
ಸೊ ಆ ವಿಚಾರದಲ್ಲಿ ಇದೊಂದು ತುಂಬಾ ಪ್ರಮುಖವಾದ ಒಂದು ಪರಿಕಲ್ಪನೆ, ಅಂದ್ರೆ ಒಂದು ಇಂಡಿಕೇಶನ್ಸ್ ಅಂಶ ಅಂತ ಹೇಳ್ತೀವಿ.
ಅಂಶ ಅದನ್ನ ಗುರುಜಿ, ಈಗ ಮತ್ತೆ ಅದೇ ಜಾಗದಲ್ಲಿ ಇನ್ನೊಂದು ತುಳಸಿ ಗಿಡ ತಂದು ಹಾಕಿದ್ವಿ, ಮತ್ತೆ ಅದು ಹಾಗೆ ಆಗ್ಬಿಡುತ್ತಾ ಏನು ಅಂತ ಹೇಳಿ?
ಖಂಡಿತ ಒಂದರಲ್ಲಿ ನೆಗೆಟಿವಿಟಿ ಇದ್ರೆ ಮತ್ತೊಂದು ತುಳಸಿ ಗಿಡ ಹಾಕಿದಾಗೂ ಕೂಡ ಒಣಗುವಂಥದ್ದು ಸರ್ವೇ ಸಾಮಾನ್ಯ.
ಹ್ಮ್
ಆದ್ರೆ ಆ ತುಳಸಿ ಗಿಡ ಹಾಕಿರುವ ಒಂದು ಸಾಮಾನ್ಯ ಅಂತಂದ್ರೆ ಅಲ್ಲಿ ಮಣಿ ಮಣ್ಣನ್ನ ಪರೀಕ್ಷೆ ಮಾಡಿ ಅಥವಾ ಅದು ಸರಿಯಾಗಿ ನೀರು ತಗೊಳ್ತಾ ಇದೆ ಇಲ್ಲ ಅಂತ ನೋಡಿ, ಅದೆಲ್ಲಾನು ಆಗಿ ಮತ್ತೊಂದು ತುಳಸಿ ಗಿಡ ಹಾಕಿದಾಗ ಒಣಗಿದ್ರೆ ಅಲ್ಲಿ ಖಂಡಿತ ಒಂದು ನೆಗೆಟಿವ್ ಎನರ್ಜಿ ಇದೆ, ಅದಕ್ಕೆ ಏನೋ ಒಂದು ಟ್ರೀಟ್ಮೆಂಟ್ ಮಾಡಬೇಕು, ಒಂದು ಪರಿಹಾರಗಳನ್ನ ಮಾಡಬೇಕು ಅಂತ ನಾವು ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ನುರಿತ ಜ್ಯೋತಿಷರಲ್ಲಿ, ನುರಿತ ವಾಸ್ತು ತಜ್ಞರಲ್ಲಿ ಹೋದಾಗ ಅವರಿಗೆ ಆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ.
ಹ್ಮ್ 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 ಹ್ಮ್
ಮತ್ತೆ ಇನ್ನೊಂದು ಅಂಶದಲ್ಲಿ ನಾವು ನೋಡೋದಾದ್ರೆ ಒಂದೊಂದು ಮನೆಯಲ್ಲಿ ತುಂಬಾ ಗಮನಿಸಿರ್ಬೋದು, ಅವ್ರು ಸಾಕಿರೋ ನಾಯಿಗಳಾಗಿರ್ಬೋದು ಅಥವಾ ಸುತ್ತಮುತ್ತಲಿರುವಂತ ನಾಯಿಗಳು. ಅಂದ್ರೆ ನಾಯಿಗಳಂತಂದ್ರೆ ಒಂದು ದೇವರ ಸ್ವರೂಪನೇ ಅಂತ ಹೇಳ್ತೀವಿ. ಎಲ್ಲಾ ಪ್ರಾಣಿಗಳಿಗೂ ನಮ್ಮ ಭಾರತ ಸನಾತನ ಪರಂಪರೆಯಲ್ಲಿ ಎಲ್ಲರಿಗೂ ಒಂದು ವಿಷ್ಣುಗೂ ವಿಷ್ಣು ಹಂದಿಗೂ ಕೂಡ ವಿಷ್ಣು ಸ್ವರೂಪ ಅಂತ ಹೇಳ್ತೀವಿ.
ಹೌದು.
ಸೊ ಹಿಂಗಾಗಿ ಯಾವುದೇ ಪ್ರಾಣಿಗಳನ್ನು ನಾವು ನೆಗ್ಲೆಕ್ಟ್ ಮಾಡಂಗಿಲ್ಲಮ್ಮ. ಸೊ ಅದರಲ್ಲಿ ವಿಶೇಷವಾಗಿ ನಾವೇನಂತ ಹೇಳ್ತೀವಿ, ಆ ನಮ್ಮ ಸುತ್ತಲಿರುವಂತ ಮನೆಯಲ್ಲಿ ಸಾಕಿರೋದು ನಾಯಿಗಳಾಗಿರ್ಬೋದು ಅಥವಾ ಒಂದು ಸುತ್ತಲಿರುವಂತ ಬೀದಿ ನಾಯಿಗಳು ಕೂಡ ರಾತ್ರಿಯೆಲ್ಲ ಅಳ್ತವೆ ಅಂತ.
ಹ್ಮ್ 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 ಅಳೋ ಶಬ್ದ.
ಅಂದ್ರೆ ಒಂದೇನೋ ಅಳೋ ಶಬ್ದ ಬರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈ ದೆವ್ವಗಳು, ಭೂತಗಳು, ಅಂದ್ರೆ ದೆವ್ವ ಭೂತ ನಮ್ಮ ವೈಜ್ಞಾನಿಕ ಹಿನ್ನೆಲೆ ನೋಡಿದಾಗ ಅದು ಇದೇನೋ ಇಲ್ವೋ, ಆದ್ರೆ ನಾನ್ ಆಸ್ ಎ ಸೈಂಟಿಫಿಕ್ ಅಸ್ಟ್ರಾಲಜರ್ ಅಥವಾ ವಾಸ್ತು ಕನ್ಸಲ್ಟೆಂಟ್ ಆಗಿ ಹೇಳೋದೇನಂತಂದ್ರೆ, when there is a positive there is also negative ಅಂತ.
ಹ್ಮ್ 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 ಹ್ಮ್
ಅಂದ್ರೆ ಎಲ್ಲಿ ಧನಾತ್ಮಕ ಶಕ್ತಿ ಇರುತ್ತೋ ಋಣಾತ್ಮಕ ಶಕ್ತಿ ಇದ್ದೇ ಇರುತ್ತೆ.
ಓಕೆ. ಹ್ಮ್ ಅಲ್ಲಿ ಹೌದು.
ಅದು ಬೇರೆ ಬೇರೆ ಆ ಇದರಲ್ಲಿ ಫಾರ್ಮ್ಸ್, ಡಿಫ್ರೆಂಟ್ ಫಾರ್ಮ್ಸ್ ಅಂತ ನಾವು ಹೇಳ್ತೀವಿ. ಇದನ್ನ ನಕಾರಾತ್ಮಕ ವಿಚಾರವಾಗಿ ನಾವು ತಗೊಂತೀವಿ.
ಹ್ಮ್ ಹ್ಮ್
ಇದು ಕೂಡ ಎರಡನೇ ಇಂಡಿಕೇಶನ್, ಅಂದ್ರೆ ಎರಡನೇ ಒಂದು ಅಂಶ ಅಂತ ನಾವು ಇಲ್ಲಿ ತಗೊಂತೀವಿ.
ಹ್ಮ್ ಓಕೆ. ಹ್ಮ್ ಹ್ಮ್
ಸೊ ಮನೆಯಲ್ಲಿ ಇದು ಈ ಈ ಒಂದು ಅಂಶಗಳನ್ನ ಗುರುತಿಸುವಂತ ಅಂಶ. ಈ ತರ ನೆಗೆಟಿವ್ ಇದ್ದಾಗ ಮನೆಯಲ್ಲಿ ತುಂಬಾ ಒಂದು ನಕಾರಾತ್ಮಕ ಇದ್ದಾಗ ಏನಾಗುತ್ತೆ, ಅಲ್ಲಿ ಮನೆಯವರಿಗೆ ತುಂಬಾ ಸುಸ್ತಾಗುವಂಥದ್ದು, ಎದ್ದೊಳಕ್ಕೆ ಆಗ್ತಾ ಇರೋ ಆಗದೆ ಇರುವಂಥದ್ದು, ಆ ಪದೇ ಪದೇ ಮೈ ಸರಿ ಇಲ್ಲದೆ ಇರುವಂಥದ್ದು, ಮನೆಯಲ್ಲಿ ಪದೇ ಪದೇ ಆರೋಗ್ಯ ತಪ್ತಾ ಇರುವಂಥದ್ದು.
ಹ್ಮ್ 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 ಸೊ ಮೂಡ್ ಚೇಂಜ್ ಏನಾದರೂ ಆಗ್ಬೋದಾ ಗುರುಜಿ?
ಸೊ
ಅಂದ್ರೆ ಈಗ ಒಂದು ಒಂದು ಕ್ಷಣ ಇದ್ದಂತಹ ಅವರ ಮನಸ್ಥಿತಿ ಅಥವಾ ಏನಿರುತ್ತೆ ಅದು ಎಲ್ಲವೂ ಕೂಡ ಚೇಂಜ್ ಆಗುವಂಥದ್ದು, ಕ್ಷಣ ಕ್ಷಣಕ್ಕೆ ಬದಲಾಗುವಂಥದ್ದು, ಈ ತರನು ಬದಲಾವಣೆಗಳಾಗ್ಬೋದಾ ನೆಗೆಟಿವ್ ಎನರ್ಜಿಯಿಂದ?
ಇಲ್ಲ, ಖಂಡಿತ ಅದು ಕೂಡ ಮನೆಯಲ್ಲಿ ಮೂಡ್ ಚೇಂಜ್ ಆಗುವಂಥದ್ದು, ಮತ್ತೆ ಪದೇ ಪದೇ ಬದಲಾವಣೆ ಆಗುವಂಥದ್ದು, ಮೈ ಸರಿ ಇರದೇ ಇರುವಂಥದ್ದು, ಈ ರೀತಿ ತುಂಬಾ ತುಂಬಾ ಹತ್ತು ಹಲವಾರು ವಿಚಾರಗಳನ್ನ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾವು ನಾವು ಮ್ಯಾನುವಲ್ ಆಗಿ ನೋಡ್ಕೋಬಹುದು, ಕಂಡು ಹಿಡ್ಕೋಬಹುದು.
ಓಕೆ ಓಕೆ.
ಅಂದ್ರೆ ಈ ಒಂದು ಅಂಶದ ಮೂಲಕ ನಾವು ವಾಸ್ತು ವೀಕ್ಷಣೆಗೆ ಹೋದಾಗ ಆ ರೀತಿ ಅನುಭವಗಳು ತಾವು ಕೇಳ್ದಂಗೆ ಆಗ್ತಾ ಇರುವಂಥದ್ದು.
ಹ್ಮ್ ಹ್ಮ್
ಮನೆಯವರು ಕಂಡುಹಿಡಿಯಬೇಕಂದ್ರೆ ಈ ಒಂದು ತುಳಸಿಯ ವಿಚಾರದಲ್ಲಿ ಆಗಿರ್ಬೋದು, ಮನೆಯಲ್ಲಿ ಸಾಕಿರುವಂತ ಪ್ರೀತಿಯ ನಾಯಿಯ ವಿಚಾರದಿಂದನೂ ಗೊತ್ತಾಗ ಮಾಡ್ಕೊಳ್ಳುವಂಥದ್ದು.
ಹ್ಮ್
ಅದಲ್ದಿರ ಅವರಿಗೆ ಸೂಕ್ಷ್ಮಗಳು, ಅಂದ್ರೆ ಅವರಿಗೆ ಈ ರೀತಿ ವಿಚಾರಗಳನ್ನ ತಿಳಿಸ್ಕೊಟ್ಟಂಗೆ ಆ ಸೂಕ್ಷ್ಮಗಳು ಆದಾಗ ಅವರು ತಿಳ್ಕೋಬೇಕು ಅಲ್ಲಿ ಮನೆಯಲ್ಲಿ ಏನೋ ಒಂದು ನಕಾರಾತ್ಮಕ ಶಕ್ತಿ ಇರುವಂಥದ್ದು ನಾವು ನೋಡ್ತಾ ಬರ್ತೀವಿ.
ಹ್ಮ್ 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 ಹ್ಮ್
ಈ ತರ ನೋಡಿದಾಗ ಅವರಿಗೆ ಅಲ್ಲಿ ನಕಾರಾತ್ಮಕ ಇದೆ, ಅದನ್ನ ಸರಿಯಾಗಿ this is a time to rectify it, ಅದನ್ನ ಬದಲಾವಣೆ ಮಾಡಿ ಅದನ್ನ ಸಕಾರಾತ್ಮಕವಾಗಿ ಮಾಡಬೇಕು ಅನ್ನೋ ಅಂಶ ಕಂಡಿಡ್ಕೋಬೇಕು ಮನೆಯವರು.
ಹ್ಮ್ S. ಹ್ಮ್
ಅದರಿಂದ ಆ ಮನೆಯಲ್ಲಿ ಧನಾತ್ಮಕ ಶಕ್ತಿ ಜಾಸ್ತಿ ಆಗುತ್ತೆ. ಇಲ್ಲಾಂದ್ರೆ ನೋಡಿ, ಒಂದ್ ಮನೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅನಾಹುತಗಳಾಗ್ಬೋದು, ಸಾವು ನೋವುಗಳು ತರ್ಬೋದು.
ಹ್ಮ್
ಆದ್ರೆ ನಮ್ಮ ವಾಹಿನಿಯಲ್ಲಿ ತಿಳಿಸ್ಕೊಡೋದು ಯಾವುದು ಭಯಪಡಿಸುವಂಥದ್ದಲ್ಲ, ಅವರಿಗೆ ಒಂದು it's a point of caution ಅಂತ ಹೇಳ್ತೀವಿ.
ಎಸ್, ಹೌದು.
ಅಂದ್ರೆ ಒಂದು ತಿಳುವಳಿಕೆ, ಜ್ಞಾನ ಕೊಡುವಂಥದ್ದು, ತಿಳುವಳಿಕೆ.
ಮುಂದೆ ಯಾವುದೇ ರೀತಿಯಾದಂತಹ ಅನಾಹುತಗಳು ಆಗದೆ ಇರೋ ರೀತಿಯಲ್ಲಿ ನಾವು ಅದನ್ನ ಮುಂಚೆನೆ ಅದ್ ನಮ್ಮ ಗಮನಕ್ಕೆ ಬಂದ್ರೆ ನಾವು ಅದನ್ನ ತಡೆಗಟ್ಟಬಹುದು ಅಂತ ಹೇಳಿ.
ಖಂಡಿತ ಈ ರೀತಿ ನಾವು ಸೂಚನೆಗಳನ್ನ ಕೊಟ್ಟಾಗ ವೀಕ್ಷಕರು ಅದರಿಂದ ಜಾಗರೂಕತೆ ಆಗುವಂಥದ್ದು, ಅವ್ರಿಗೆ ಏನ್ ಸಮಸ್ಯೆಗಳಾಗುತ್ತೆ ಅಂತ ತಿಳ್ಕೊಂಡು ಹೊರಗೆ ಬರುವಂಥದ್ದು ನಮ್ಮ ಒಂದು ಆ ವಿಚಾರ ಇಲ್ಲಿ ನಾವು ನೋಡ್ತಾ ಬರ್ತೀವಮ್ಮ.
ಆ ಗುರೂಜಿ, ಅದನ್ನ ಬಗೆಹರಿಸುವಂತಹ ರೀತಿಗಳು ಯಾವ್ಯಾವ ತರ ಇರುತ್ತೆ ಅಂತ ಹೇಳಿ ಗುರೂಜಿ.
ನೋಡಿ, ಪರಿಹಾರ ಭಾಗ ಅಂತ ಬಂದಾಗ ಇನ್ನು ಹತ್ತು ಹಲವಾರು ವಿಚಾರಗಳು, ಅಂದ್ರೆ ಪರಿಹಾರ ಜ್ಯೋತಿಷ್ಯ ಒಂದು ಭಾಗ ಆದ್ರೆ, ಮತ್ತೆ ಅವರ ಮನೆಯನ್ನ ಒಂದು ಪರಿಶೀಲನೆ ಮಾಡುವಂಥದ್ದು.
ಹ್ಮ್
ನಾವು ಹಿಂದಿನ ಕೆಲವಾರು ಸಂಚಿಕೆಯಲ್ಲಿ ಹೇಳಿದಾಗ ಬರೇ ನಾವು ಪ್ಲೇಸ್ ವಾಸ್ತು ಅಲ್ದಿರ ಮೂರು ವಾಸ್ತು, ಪ್ಲೇಸ್ ವಾಸ್ತು, ಸ್ಪೇಸ್ ವಾಸ್ತು ಅಥವಾ ಟೈಮ್ ಟೈಮ್ ವಾಸ್ತು, ಈ ಮೂರರಲ್ಲೂ ಕೂಡ ಪರಿಹಾರ ಕೊಟ್ಟಾಗ ಮಾತ್ರ ಅವರಿಗೆ ಸೂಕ್ತವಾಗಿ ಒಂದು ಒಳ್ಳೆ ಆ ಪರಿಹಾರಗಳು ಸಿಗುತ್ತೆ.
ಟೈಮ್ ವಾಸ್ತು. ಹ್ಮ್
ಯಾಕಂದ್ರೆ ನೇರವಾಗಿ ಒಂದೇನೋ ಮಾಡ್ತೀವಿ, ಒಂದ್ ಮನೇಲಿ ಎಷ್ಟೋ ಸತಿ ನೋಡಿರ್ತೀರಿ, ಕೆಲವೊಂದು ವಾಸ್ತುವರು ಹೇಳಿರ್ತಾರೆ ಈ ಪಿರಮಿಡ್ ತಂದಿಟ್ಬಿಡಿ, ಆಮೇಲೆ ಇಲ್ಲೇನೋ ಒಂದು ರೆಡ್ ಕಲರ್ ಬಲ್ಬ್ ಹಾಕ್ಬಿಡಿ, ಅಥವಾ ಮತ್ತೆ ಇಲ್ಲೇನೋ ಒಂದು ಮಿರರ್ನ ಫಿಕ್ಸ್ ಮಾಡಿ ಅಂತ.
ಹ್ಮ್ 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 ಹ್ಮ್
ಅವರು ಕೊಟ್ಟಿರುವಂಥದ್ದು ಆ ಪರಿ ಆ ಒಂದು ಸಮಸ್ಯೆಗೆ ಮಾತ್ರ.
ಹ್ಮ್ ಹ್ಮ್
ಆದ್ರೆ ಪ್ರತಿಯೊಂದು ಮನೆಯ ಸುತ್ತಳತೆಯನ್ನು ನೋಡಿ ಅಲ್ಲಿ ಆ ಸ್ಥಳದ ವೀಕ್ಷಣೆ ಮಾಡಿ ಎಲ್ಲಿಂದ ಒಂದು ಋಣಾತ್ಮಕ ನೆಗೆಟಿವ್ ಎನರ್ಜಿ ಬರ್ತಿದೇನೋ ಅದನ್ನ ತಡೆಗಟ್ಟಿದ್ರೆ ಅದೇ ಒಂದು ಪರಿಹಾರ ಅಂತ ಹೇಳ್ತೀವಿ. ಅದಕ್ಕೆ ಹಲವಾರು ರೀತಿಗಳಿದೆ. ಒಂದು ಸ್ಥಳ ವೀಕ್ಷಣೆ ಮೂಲಕವಾಗಿ, ಒಂದು ಅವರ ಜಾತಕ ವಿಶ್ಲೇಷಣೆ ಮೂಲಕವಾಗಿ, ಒಂದು ಅವರಿಗೆ ನಡೀತಿರುವಂತ ಘಟನೆಗಳ ಮೂಲಕವಾಗಿ ಎಲ್ಲನೂ ಪರಿಗಣನೆಗೆ ತಗೊಂಡು ಪರಿಹಾರ ಮುಖೇನ ಕೊಡುವಂಥದ್ದು ನಾವು ಪರಿಹಾರ ನೋಡ್ತಾ ಬರ್ತೀವಮ್ಮ.
ಓಕೆ ಓಕೆ ಗುರುಜಿ, ಈಗ ನೀವು ತಿಳಿಸಿದ ಹಾಗೆ ಸಾಮಾನ್ಯವಾಗಿ ಸೊ ಈ ರೀತಿಯ ಪರೀಕ್ಷೆಯನ್ನ ಮಾಡ್ಕೊಳ್ಳೋದು ಆದ್ರೆ ಬಹುಮುಖ್ಯವಾಗಿ ಮನೆಯಲ್ಲಿ ಆರೋಗ್ಯ ವಿಚಾರದಲ್ಲೂ ಕೂಡ ಜನರು ಆ ಒಳ್ಳೇದನ್ನ ಅಂದ್ರೆ ವಾಸ್ತು ಮೂಲಕವಾಗಿ ಹೇಗೆ ಆರೋಗ್ಯವನ್ನ ಪಡೆದುಕೊಳ್ಬಹುದು ಅಂತ ಹೇಳಿ
ನೋಡಿ. ತುಂಬಾ ಒಳ್ಳೆ ವಿಚಾರ. ಯಾಕಂದ್ರೆ ಆರೋಗ್ಯ ಇದ್ರೇನೆ ಆರೋಗ್ಯವೇ ಭಾಗ್ಯ ಅಂತ ನಮ್ಮ ಹಿರಿಯರು ಹೇಳ್ಬಿಟ್ಟಿದ್ದಾರೆ. ಆರೋಗ್ಯ ಇದ್ರೇನೆ ಎಲ್ಲದು. ನೋಡಿ, ಮುಂಚೆ ಹಳೆ ಕಾಲದಲ್ಲಿ ತಾವು ನೋಡಿರ್ಬೋದು, ಈ ಶೌಚಗೃಹಗಳೆಲ್ಲ ಮನೆ ಹೊರಗಡೆ ಇರ್ತಿತ್ತು, ಆಚೆ ಕಡೆ ಶೌಚಗೃಹ ಇರ್ತಿತ್ತು.
ಹ್ಮ್ ಹ್ಮ್
ಆದ್ರೆ ಈಗಿನ ನಗರೀಕರಣವಾಗಿರುವಂಥದ್ದು, ಅದಾದ ನಂತರ ಈ ಶೌಚಗೃಹಗಳ ಅಗತ್ಯತೆ ಜಾಸ್ತಿಯಾಗಿ ಮನೆಯಲ್ಲೇ ಬರುವಂಥದ್ದು.
ಹ್ಮ್ ಹ್ಮ್
ಸೊ ಮನೆ ಕಟ್ಟುವಾಗ ಒಂದು ರೂಮಿಗೂ ಒಂದೊಂದು ಈಗ ಅಟ್ಯಾಚ್ ವಾಶ್ರೂಮ್ ಅನ್ನೋದು ಒಂದು ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ. ಒಂದು ಬೆಡ್ರೂಮ್ ಅಂತಂದ್ರೆ ಒಂದು ಅಟ್ಯಾಚ್ ವಾಶ್ರೂಮ್ ಇರಬೇಕು ಅಂತ.
ಖಂಡಿತ. ಹ್ಮ್ ಹ್ಮ್
ಸೊ ನೀವು ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಳೋದು ಏನಂತಂದ್ರೆ, ಈ ಟಾಯ್ಲೆಟ್ ಅಂತ ನಾವೇನ್ ಹೇಳ್ತೀವಿ, it is a main reason for the health problems ಅಂತ ಹೇಳ್ತೀವಿ.
ಹ್ಮ್
ಸೊ ಯಾವ ರೀತಿ ಅಂತಂದ್ರೆ, ಇನ್ನು ಮುಂದುವರೆದು ನೋಡ್ಬೇಕಾದ್ರೆ ಉತ್ತರ ಮತ್ತು ಪೂರ್ವ ದಿಕ್ಕಿನಲ್ಲಿ ಇರುವಂತ ಟಾಯ್ಲೆಟ್ಗಳು ಸ್ವಲ್ಪ ಸಮಸ್ಯೆಗಳನ್ನ ಕೊಡುತ್ತೆ. ಯಾವ ರೀತಿ ಅಂದ್ರೆ ಎನರ್ಜಿ ಇಂಬ್ಯಾಲೆನ್ಸಸ್ ನ ಕೊಡೋದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾನು ಆವಾಗಲೇ ಮೊದಲನೇ ಸಂಚಿಕೆನಲ್ಲಿ ನಮ್ಮ ಹಿಂದಿನ ದಿನದ ಸಂಚಿಕೆಗಳಲ್ಲಿ ತಿಳಿಸಿದೆ, ಈಶಾನ್ಯದಲ್ಲಿ ಶೌಚಗೃಹ ಬಂದಾಗ ಹೇಗೆ ಆಕ್ಸಿಜನ್ ಲೆವೆಲ್ ಕಮ್ಮಿಯಾಗಿ ಅಲ್ಲಿ ಧನಾತ್ಮಕ ಶಕ್ತಿ ಕಮ್ಮಿಯಾಗಿ ಋಣಾತ್ಮಕ ಶಕ್ತಿ ಜಾಸ್ತಿಯಾಗಿ ವ್ಯಕ್ತಿಯ ಥಿಂಕಿಂಗ್ ಪವರ್ ಕೆಪಾಸಿಟಿ ಹೇಗೆ ಕಮ್ಮಿ ಆಗುತ್ತೋ, ಸೊ ಇದರಿಂದ ಉತ್ತರ ಪೂರ್ವದ ಟಾಯ್ಲೆಟ್ಗಳು ಸಮಸ್ಯೆ ಕೊಡುತ್ತೆ, ಎನರ್ಜಿ ಇಂಬ್ಯಾಲೆನ್ಸ್ ಆಗಿ ಹೆಲ್ತ್ ಇಶ್ಯೂಸ್ ಕೊಡುವಂಥದ್ದು ನೇರವಾಗಿರುವಂಥದ್ದು.
ಹೌದು ಹೌದು ಯಾ ಹ್ಮ್ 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 ಹ್ಮ್
ಆದಷ್ಟು ಒಂದು ಫ್ಲೋರ್ನಲ್ಲಿ ಒಂದು ಕಾಮನ್ ಟಾಯ್ಲೆಟ್ ಬೇಕಾದ್ರೆ ಇಡೀ ಅಟ್ಯಾಚ್ ಟಾಯ್ಲೆಟ್ನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ, ಅಂದ್ರೆ ಸಾಧ್ಯವಾದ್ರೆ ಅಂತ ಹೇಳ್ತಾ ಇದ್ದೀನಿ.
ಹ್ಮ್
ಇದು ಬಹುಮುಖ್ಯವಾಗಿ ಆರೋಗ್ಯಕ್ಕೆ ಇರಬೇಕಾಗಿರುವಂತ ಒಂದು ಮುಖ್ಯವಾದ ಸೂಚನೆ. ಎಷ್ಟು ಅಟ್ಯಾಚ್ ಟಾಯ್ಲೆಟ್ ಕಮ್ ಅಟ್ಯಾಚ್ ಟಾಯ್ಲೆಟ್ಸ್ ಅಂತ ತಾವೇನ್ ಮಾಡ್ತೀರಾ ರೂಮ್ಗಳಿಗೆ, ಅದು ತುಂಬಾ ಮುಖ್ಯ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಎರಡನೇದು ನಾವೇನ್ ನೋಡೋದಂತಂದ್ರೆ, ನೀವೊಂದು ಹೊಸ ಮನೆ ಕಟ್ಟಿದ್ರೆ ತುಂಬಾ ಮುಖ್ಯವಾಗಿ ಸೂರ್ಯನ ಶಕ್ತಿ, ಅಂದ್ರೆ ಸೂರ್ಯನ ಕಿರಣದ ಶಕ್ತಿ ಅಂದ್ರೆ ಬೆಳಕು ತುಂಬಾ ಇರಬೇಕು ಅಂತ ಹೇಳ್ತೀವಿ. ಆದಷ್ಟು ಮನೆಗಳಲ್ಲಿ ಪೂರ್ವ ಮತ್ತು ಉಪ ಉತ್ತರ ಸ್ವಲ್ಪ ಖಾಲಿ ಬಿಡಿ, ಓಪನ್ ಆಗಿಡಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಶೌಚಗೃಹ ನಿರ್ಮಾಣ ಮಾಡುವಂಥದ್ದಾಗ್ಲಿ, ಬೆಡ್ರೂಮ್ಸ್ ಆಗ್ಲಿ, ಆದಷ್ಟು ಕಮ್ಮಿ ಮಾಡಿ. Positive energy is the light ಅಂತ ನಾವು ತಗೊಂತೀವಿ.
ಹ್ಮ್
ಸೊ ಕೆಲವೊಂದು ಕಡೆ ಮನೆಗಳಲ್ಲಿ ಉತ್ತರ ಬ್ಲಾಕ್ ಆಗಿರುತ್ತೆ, ಅಂದ್ರೆ ಉತ್ತರದಲ್ಲಿ ಏನೋ ಒಂದು ಶೌಚಗೃಹಗಳ ಬರೋದಾಗಿರ್ಬೋದು, ಉತ್ತರದಲ್ಲಿ ಏನೋ ಒಂದು ಬೆಡ್ರೂಮ್ ಮಾಡ್ಕೊಳ್ಳೋದಾಗಿರ್ಬೋದು, ಆ ರೀತಿ ಮಾಡಬೇಡಿ.
ಹ್ಮ್
ಸೊ ಇಲ್ಲೇನಾಗುತ್ತೆ ಅಂದ್ರೆ, ಇಂಗ್ಲೀಷಲ್ಲಿ ಒಂದು ವಾಕ್ಯ ಇರುವಂಥದ್ದು ಏನಂದ್ರೆ, positive energy is light, negative energy is the darkness ಅಂತ ಹೇಳ್ತೀವಿ.
ಹ್ಮ್
ಅಂದ್ರೆ ಎಲ್ಲಿ ಬೆಳಕಿರುತ್ತೋ ಅಲ್ಲಿ ಶಕ್ತಿ ಇರುತ್ತೆ, ಎಲ್ಲಿ ಕತ್ತಲಿರುತ್ತೋ ಅಲ್ಲಿ ನೆಗೆಟಿವ್ ಎನರ್ಜೀಸ್ ಇರುತ್ತೆ.
ಅಲ್ಲಿ ನೆಗೆಟಿವ್ ಎನರ್ಜಿ.
ಅಂದ್ರೆ ಏನಾಗುತ್ತೆ, ಆದಷ್ಟು ಈ ಒಂದು ಪೂರ್ವ ಮತ್ತೆ ಉತ್ತರದಲ್ಲಿ ಹೆಚ್ಚು ಹೆಚ್ಚು ಬೆಳಕಿರಲಿ, ಆದ್ರಿಂದ ಪಾಸಿಟಿವಿಟಿ ತುಂಬಾ ಚೆನ್ನಾಗಿರುತ್ತೆ. ಸೊ ಏನಾಗುತ್ತೆ, ಮನೆಯಲ್ಲಿ ಆ ಒಂದು ಲೈಫ್ ಫೋರ್ಸ್ ಅಂತ ನಾವೇನ್ ತಗೊಂತೀವಿ, ಆ ಲೈಫ್ ಫೋರ್ಸ್ ಬರ್ಬೇಕಾದಾಗ ಉತ್ತರ ಪೂರ್ವದಿಂದ ಜಾಸ್ತಿ ಬರುತ್ತೆ.
ಹ್ಮ್
ಬಹುಮುಖ್ಯವಾಗಿ ನಾವು ಜೈವಿಕ ಶಕ್ತಿ ಮತ್ತು ಪ್ರಾಣಿಕ ಶಕ್ತಿ ಅಂತ ತಗೊಂತೀವಿ. ಪ್ರಾಣಿಕ ಶಕ್ತಿ ಪೂರ್ವದಲ್ಲಿ ಬರುವಂಥದ್ದು ಪ್ರಾಣಿಕ ಊರ್ಜಾ ಅಂತ ತಗೊಂತೀವಿ.
ಹ್ಮ್
ಜೈವಿಕ ಶಕ್ತಿ ಅಥವಾ ಜೈವಿಕ ಊರ್ಜಾ ಬಂದು ಉತ್ತರದಿಂದ ಬರುವಂಥದ್ದು. ಇದು ಯಥೇಚ್ಛವಾಗಿ ಹರಿಯೋದ್ರಿಂದ, ಜೈವಿಕ ಎನರ್ಜಿ ಮತ್ತು ಪ್ರಾಣಿಕ ಎನರ್ಜಿ ಹರಿಯೋದ್ರಿಂದ ನಮಗೆ ಇದು ತುಂಬಾ ಒಂದು ಪಾಸಿಟಿವ್ ಅಂತ ಹೇಳ್ತೀವಿ.
ಹ್ಮ್
ಸೊ ವೀಕ್ಷಕರಿಗೆ ಒಂದು ವಿಶೇಷವಾದ ಪರಿಹಾರ ತಿಳಿಸ್ಬೇಕಂದ್ರೆ, ಏನಾದರೂ ಒಂದು ಇದು ಇರಬೇಕು ಅಂತಂದ್ರೆ, ಇನ್ನ ಪಾಸಿಟಿವಿಟಿ ಹೇಗೆ ಪಡ್ಕೋಬೇಕಂದ್ರೆ, ನಿಮ್ಮ ಮನೆಯಲ್ಲಿ ಯಾರಾದರೂ ವಯಸ್ಸಾದವ್ರು ಇದ್ರೆ, ಅಂದ್ರೆ ಅವರಿಗೆ ಆರೋಗ್ಯದ ಸಮಸ್ಯೆ ಇತ್ತು ಅಂದ್ರೆ ಅವ್ರಿಗೇನು ಹೇಳ್ತೀನಿ ಅಂದ್ರೆ ಈಶಾನ್ಯದ ಕೋಣೆಯಲ್ಲಿ ಮಲಗಿಸಿ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಯಾಕೆ ಈಶಾನ್ಯದಲ್ಲಿ ಅಂತಂದ್ರೆ, ಅವಾಗಲೇ ತಿಳಿಸ್ದಂಗೆ ಉತ್ತರ ಮತ್ತೆ ಪೂರ್ವ ಪ್ರಾಣಿಕ ಮತ್ತು ಜೈವಿಕ ಶಕ್ತಿಯ ಎರಡು ಸಂಗಮ ಆಗಿರೋದ್ರಿಂದ ಈಶಾನ್ಯದಲ್ಲಿ ಹೈ ಎನರ್ಜಿ ಇರುವಂಥದ್ದಮ್ಮ.
ಹ್ಮ್
ಸೊ ದಿನಾಲು ಬೆಳಗ್ಗೆ ಒಂದು ಕ ಒಂದು ಗಂಟೆ ಅಲ್ಲಿ ನಾವು ಏನ್ ಮಾಡಬೇಕು ಅಂತಂದ್ರೆ ಅವರಿಗೆ ಅಲ್ಲೇ ಒಂದು ಧ್ಯಾನ ಯೋಗ ಮಾಡಿಸುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಎಷ್ಟು ದಿನ ಹುಷಾರಿರೋದಿಲ್ವೋ ಅಲ್ಲೇನಾದ್ರು ಬೆಡ್ರೂಮು ಅಥವಾ ಅಲ್ಲಿ ಏನಾದ್ರು ಇದ್ರೆ ಅವ್ರಿಗೆ ಮಲ್ಗಕ್ಕೆ ಹೇಳ್ತೀವಿ.
ಹ್ಮ್
ಆಮೇಲೆ ನಮ್ಮ ಒಂದು ಜ್ಯೋತಿಷ ಶಾಸ್ತ್ರದ ಪರಂಪರೆಯಲ್ಲಿ ಕರ್ಪೂರಕ್ಕೆ ಅದರದೇ ಆದ ಮಹತ್ವ ಇದೆ.
ಹ್ಮ್ ಹ್ಮ್
ಕರ್ಪೂರವನ್ನು ಈಗ ಹೇಗೆ ನಾವು ಸೊಳ್ಳೆದು ಇದು ತಗೊಂತೀವಲ್ಲ, ಏನು ಗುಡ್ ನೈಟ್ ಡಿಫ್ಯೂಸರ್ ತರ ಇರುತ್ತಲ್ಲ, ಅದೇ ತರ ಕ್ಯಾಂಫರ್ ಡಿಫ್ಯೂಸರ್ ಅಂತ ಹೇಳ್ತೀವಿ.
ಆ ಹಾ
ಆ ಕ್ಯಾಂಫರ್ ಡಿಫ್ಯೂಸರ್ನ ತಗೊಂಡು ಈಶಾನ್ಯ ರೂಮದಲ್ಲಿ ಮಲಗಿಸಿ ಅವರಿಗೆ ಆ ಕ್ಯಾಂಫರ್ ಡಿಫ್ಯೂಸರ್ ಇಂದ ದಿನಾಲು ಬೆಳಗ್ಗೆ ಮತ್ತೆ ಸಂಜೆ ಸಂಜೆ ಕರ್ಪೂರವನ್ನು ಉರಿಸಿ, ಆ ಕರ್ಪೂರ ಸುಗಂಧದಿಂದ ಮತ್ತೆ ಇಲ್ಲಿ ಬರುವಂತ ಈಶಾನ್ಯದ ಒಂದು ಆ ಸಕಾರಾತ್ಮಕದಿಂದ ಅವರಿಗೆ ವಾಸಿಯಾಗುವಂಥದ್ದು.
ಹ್ಮ್ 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 ಹ್ಮ್
ಇಲ್ಲಿ ಒಂದು ಎನರ್ಜಿ ಫೀಲ್ಡ್ ಕ್ರಿಯೇಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಉತ್ತರ ಪೂರ್ವ ನಮಗೆ ತುಂಬಾ ಚೆನ್ನಾಗಿ ಕೊಡುವಂಥದ್ದು. ಇದರಿಂದ ಒಂದು ಒಳ್ಳೆ ಹೆಲ್ತ್ ಅಂದ್ರೆ ನಮ್ಗೇನು ಹೇಳಿದ್ರೆ ಮುಖ್ಯವಾಗಿ ಟಾಯ್ಲೆಟ್ ಬರಬಾರ್ದು, ಎನರ್ಜಿ ಬ್ಲಾಕೇಜ್ ಆಗಬಾರ್ದು, ಮತ್ತೆ ಅಲ್ಲಿ ಲೈಟ್ಸ್ ತುಂಬಾ ಇರಬೇಕು, ಕತ್ತಲೆ ದೂರವಾಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದರಿಂದ ನಮಗೆ EnergyBalance ಆಗುತ್ತೆ. ಅದರಿಂದ ಅಲ್ಲಿ ಏನ್ ಬರುವಂತ ನೆಗೆಟಿವ್ ಏನೋ ಇರುತ್ತೆ ಅದು ಕಮ್ಮಿ ಆಗುತ್ತೆ ಅಂತ ನಾವು ನೋಡ್ತಾ ಬರ್ತೀವಿ.
ಓಕೆ ಗುರುಜಿ, ಈಗ ಮತ್ತೊಂದು ಪ್ರಶ್ನೆ, ಏನಿಲ್ಲ ಇದು ಸಿಂಪಲ್ ಪ್ರಶ್ನೆ. ಈಗ ರಾತ್ರಿ ಟೈಮಲ್ಲಿ ನಾವು ಮಲ್ಕೊಳ್ಬೇಕಾದ್ರೆ ನಾವು ಮಲ್ಗೋ ಕೋಣೆ ಆಗಿರ್ಬೋದು ಅಥವಾ ಹಾಲ್ ಆಗಿರ್ಬೋದು, ಎಲ್ಲರ ಮನೆಯಲ್ಲೂ ಇದು ಕಾಮನ್, ಲೈಟನ್ನು ಆಫ್ ಮಾಡಿಬಿಡ್ತಾರೆ. ಸೊ ಕತ್ತಲು ಮನೆ ಪೂರ್ತಿ ಕತ್ತಲಾಗ್ಬಿಡುತ್ತೆ ಅಂತ ಹೇಳಿ. ಸೊ ವಾಸ್ತು ಪ್ರಕಾರ ನೋಡೋದಾದ್ರೆ ಈ ರೀತಿಯಾಗಿ ರಾತ್ರಿ ನಿದ್ರಿಸುವಂಥ ಸಮಯದಲ್ಲಿ ನಾವು ಲೈಟನ್ನು ಕಂಪ್ಲೀಟ್ ಆಗಿ ಆಫ್ ಮಾಡಬೇಕಾ ಅಥವಾ ಯಾವ್ದಾದ್ರೂ ಒಂದು ಸಣ್ಣ ಬೆಳಕನ್ನ ಮನೆಯಲ್ಲಿ ಉರಿಸ್ಬೇಕಾ, ಹೇಗೆ ಅಂತ ಹೇಳಿ ಗುರುಜಿ.
ನೋಡಿ, ಇದು ಒಂಥರ ನಮ್ಮ ದಿನನಿತ್ಯಕ್ಕೆ ಚಟುವಟಿಕೆ ಸಂಬಂಧಿತವಾಗಿರುವಂತ ಕ್ವಶನ್.
ಹೌದು.
ವಾಸ್ತು ಜೊತೆನಲ್ಲಿ ನಾವು ಯಾವಾಗ್ಲೂ ನಮ್ಮ ನಿದ್ದೆಯಲ್ಲಿ ಕೂಡ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅನ್ನೋದು ಆಕ್ಟಿವೇಟ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ನಮಗೆ ಕನಸುಗಳು ಬರುತ್ತೆ ಅದು ವಿಚಾರದಲ್ಲಿ. ಸೊ ನಮಗೆ ಯಾವಾಗ್ಲೂ ನೋಡಿ ಜನಕ್ಕೆ ಕತ್ಲಂದ್ರೆ ಭಯ. ಸೊ ನಾವು ಮಲಗಬೇಕಾದಾಗ ಅತ್ಯಂತ ಜಾಸ್ತಿ ಉರಿತಾ ಇರುವಂತ ದೀಪಗಳಿದ್ದಾಗ ನಮಗೆ ನಿದ್ದೆ ಕಮ್ಮಿ ಬರುವಂಥದ್ದು.
ಹೌದು,
ಆದಷ್ಟು ಪ್ರತಿಯೊಂದು ರೂಮಲ್ಲಿ ಬೆಳಕಿರ್ಲಿ, ಆದ್ರೆ ಸ್ವಲ್ಪ ಮಂದವಾಗಿರ್ಲಿ, ಮಂದ ಬೆಳಕು ಅಂತ ಹೇಳ್ತೀವಿ.
ಮಂದ ಬೆಳಕು. ಓಕೆ.
ಅದಕ್ಕೆ ನಾವು ವ್ಯಕ್ತಿಗತವಾಗಿ ಜೀರೋ ಬಲ್ಬ್ ಹಾಕಿ ಆ ತರ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ವಾಸ್ತು ಪ್ರಕಾರದಲ್ಲಿ ನೋಡ್ಬೇಕಾದಾಗ ನೈಋತ್ಯದಲ್ಲಿ ಮಂದ ಬೆಳಕಿರ್ಬೇಕಾದಾಗ ಹಳದಿ ಕಲರ್ ಜೀರೋ ಬಲ್ಬ್ನ ಯೂಸ್ ಮಾಡಿ, ಆ ಆ ಝೋನ್ಗೆ ಸಂಬಂಧಪಟ್ಟಂಥದ್ದು ಅದು ತುಂಬಾ ಒಳ್ಳೇದಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದೇ ನಿಮ್ಗೆ ಈಶಾನ್ಯದಲ್ಲಿ ಏನಾದರೂ ಮಕ್ಕಳ ಬೆಡ್ರೂಮ್ ಇದ್ರೆ ಅಲ್ಲಿ ನೀಲಿ ಕಲರ್ ಜೀರೋ ಬಲ್ಬ್ ಯೂಸ್ ಮಾಡಿ ಅಂತ ಹೇಳ್ತೀವಿ. ಇದ್ರ ಪ್ರಕಾರ ವಾಸ್ತು ಪ್ರಕಾರನೂ ಕೂಡ ಬ್ಯಾಲೆನ್ಸ್ ಆಗುತ್ತೆ.
ಹ್ಮ್
ಆ ಮಂದ ಬೆಳಕು ಆ ಬಲ್ಬಿಂದ ನಿಮ್ಗೆ ಒಳ್ಳೇದಾಗುವಂಥದ್ದು.
ಹ್ಮ್
ಆದ್ರೆ ಸ್ವಲ್ಪ ನಮ್ಮ ಒಂದು ಇದ್ರ ಪ್ರಕಾರದಲ್ಲಿ ಅನುಭವದಲ್ಲಿ ಸ್ವಲ್ಪ ಮಂದು ಬೆಳಕಿದ್ರೆ ಒಳ್ಳೆಯದು ಅಂತ ನಮ್ಮ ಒಂದು ಅಭಿಪ್ರಾಯ.
ಓಕೆ, ಸೊ ಗುರೂಜಿ ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ವಾಸ್ತು ವಿಚಾರಕ್ಕೆ, ಅದರಲ್ಲೂ ಕೂಡ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಅನೇಕ ವಿಶೇಷ ಮಾಹಿತಿಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರೂಜಿ.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಈ ಎಲ್ಲಾ ವಿಚಾರಗಳನ್ನ ನೀವು ಕೂಡ ತಿಳ್ಕೊಳ್ಬೇಕು. ಯಾಕಂದ್ರೆ ಮನುಷ್ಯ ಅಂತ ಹೇಳಿ ಬಂದಂತಹ ಸಮಯದಲ್ಲಿ ನಾವ್ ಎಷ್ಟು ವಿಚಾರಗಳನ್ನ ತಿಳ್ಕೊಂಡ್ರು ಕೂಡ ಅದು ಕಡಿಮೆ ಆಗುತ್ತೆ. ಅದರಲ್ಲೂ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಅನೇಕ ಅನೇಕ ವಿಚಾರಗಳು ಇದ ಇದು ಇರುತ್ತೆ. ಸೊ ನಾವು ಅದನ್ನ ನಮ್ಮ ಮುಂದಿನ ಸಂಚಿಕೆಯಲ್ಲೂ ಕೂಡ ತಿಳಿದುಕೊಳ್ತಾ ಹೋಗೋಣ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.